ಕೆಲವೊಂದಿಷ್ಟು ವ್ಯಕ್ತಿಗಳ ಹೆಸರು ಹೇಳ್ತೇನೆ, ಒಂದೇ ವಾಕ್ಯದಲ್ಲಿ ಅವರ ಬಗ್ಗೆ ಹೇಳಬೇಕು. ರವಿ ಡಿ ಚನ್ನಣ್ಣನವರ್,
ಮೈಕ್ ಹಿಡ್ಕೊಂಡು ಹೇಳಿದ್ದೆಲ್ಲ ಸುಳ್ಳು, ಅದೇ ಹಿನ್ನೆಲೆ ಬೇರೆ ಥರನೇ ಇದೆ.
H D Deve Gowda,
ಹೆಮ್ಮೆ ಇದೆ, ಆದರೆ ಮಕ್ಕಳ ಮೇಲೆ ಮೋಹ ನೋಡಿದ್ರೆ ಬೇಜಾರಾಗುತ್ತೆ.
Kuvempu,
A great soul, mostly ಹುಟ್ಟಿ ಬರ್ಬೇಕು ಅವರು. ಮತ್ತೊಮ್ಮೆ ಈಗ ಹುಟ್ಟಿ ಬಂದರೆ ಆದಷ್ಟು ಖುಷಿ ಮತ್ತೊಂದಿಲ್ಲ ಸರ್.
ದರ್ಶನ್,
ಬದಲಾವಣೆ ಆದರೆ ವಿಜಯಲಕ್ಷ್ಮಿ ಗಂಡ ಆಗ್ತಾನೆ, ಇಲ್ಲ ಅಂತಂದರೆ ಜೈಲಿಗೆ ಕೈದಿ ಆಗ್ತಾನೆ.
Basavaraj Bommai,
ಇದು ಸ್ಟೇ ತಗೊಂಡವ್ರೆ, ಕಾರಣ ಏನು ಅಂತ ಅಯ್ಯಪ್ಪನೇ ಹೇಳ್ಬೇಕು. ಅಯ್ಯಪ್ಪನ ಮೇಲೆ ಸಿಕ್ಕಾಪಟ್ಟೆ ಆರೋಪ ಇದೆ, ಫಿಲಮ್ ಇಂಡಸ್ಟ್ರಿಯವ್ರಿಗೆ ಸಿಕ್ಕಾಪಟ್ಟೆ ಏನೇನೋ ಬಳುವಳಿಗಳು ಕೊಟ್ಟವ್ರೆ ಅಂತ ಕ್ಲಾರಿಫೈ ಮಾಡ್ಬೇಕು ಅಯ್ಯಪ್ಪ. ಆಮೇಲೆ ಫಿಲಮ್ ಇಂಡಸ್ಟ್ರಿ ಜೊತೆ ಸಿಕ್ಕಾಪಟ್ಟೆ ಒಡನಾಟ ಇದೆ, ಸಿಕ್ಕಾಪಟ್ಟೆ ಹೀರೋಯಿನ್ಗಳಿಗೆ ಸಪೋರ್ಟ್ ಮಾಡಿದ್ದಾರೆ, ಏನೇನೋ ಇದೆ ಅಂತೆ ಕಂತೆಗಳಂತೆ. ಅಂತೆ ಕಂತೆಗಳು ಏನು ಅಂತ ಅವರೇ ಎಕ್ಸ್ಪ್ಲೈನ್ ಮಾಡಬೇಕು. ಇನ್ನೂ ಮುಂದಕ್ಕೆ ಬೇಜಾನಿದೆ, ರೀಲು ಸಿಡಿ ಅಂತ ಏನೇನೋ ಆರೋಪ ಇದೆ, ನಿಜನಾ ಸುಳ್ಳ ಅಂತ ಅವರೇ ಹೇಳ್ಬೇಕು ಸರ್.
D K Shivakumar,
ಮುಂದೆ ಸಿ ಎಂ ಆಗ್ಬೇಕು ಸರ್.
ಹಾಂ,
ಸಿದ್ದರಾಮಯ್ಯನವರು ಸ್ಟೆಪ್ ಡೌನ್ ಆಗಬೇಕು, ಅವ್ರು ಸಿ ಎಂ ಆದರೆ ಒಳ್ಳೇದು ಅಂತ ಅನಿಸ್ತಾ ಇದೆ. ಸಿದ್ದರಾಮಯ್ಯ ಅವ್ರಿಗೆ ಆರೋಗ್ಯದ ಮತ್ತು ವಯಸ್ಸಿನ ಬಾಧೆ ಕಾಡ್ತಾ ಇದೆ. ಸಿದ್ದರಾಮಯ್ಯನವರು ಸ್ಟೆಪ್ ಡೌನ್ ಆಗಿ I think if he become C M good sir, ಒಳ್ಳೇದು ಅಂತ ಅನ್ಸುತ್ತೆ.
ಸಿದ್ದರಾಮಯ್ಯ,
ರಿಟೈರ್ಮೆಂಟ್ ಆಗೋಕ್ಕೆ ಒಳ್ಳೆ ಒಳ್ಳೆ ಸಮಯ. ಅಕ್ಕ ಅವ್ರನ್ನ ಸಿಂಗಾಪುರ್ ಟ್ರಿಪ್ಪು, ವರ್ಲ್ಡ್ ಟ್ರಿಪ್ ಕರ್ಕೊಂಡೋಗಿ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ sir. We we want him to enjoy his personal life.
H D Kumaraswamy.
ಮತ್ತೊಮ್ಮೆ ಸಿ ಎಂ ಯಾವತ್ತೂ ಆಗಲ್ಲ, ಮಗನಂತೂ ಎಮ್ ಎಲ್ ಎ ಆಗಲ್ಲ ಅಂತ ನನಗನ್ನಿಸ್ತಾ ಇದೆ ಸರ್.
ಯಾಕೆ ಎಮ್ ಎಲ್ ಎ ಆಗಲ್ಲ?
ನಮ್ಮಂಥವ್ರು ಮಾಡಿದ್ರೆ ಆಗ್ತಾರೆ ಸರ್. ನಮ್ಮಂಥವ್ರನ್ನ ಎಮ್ ಎಲ್ ಎ ಮಾಡಿದ್ರೆ ಕುಮಾರಸ್ವಾಮಿ ಮಗನ ಆಗ್ತಾನೆ, ಇಲ್ಲಾಂದ್ರೆ ಆಗಲ್ಲ ಸರ್.
ಅಂದರೆ ಸಾಮಾನ್ಯ ವ್ಯಕ್ತಿಗಳಿಗೆ ಅವಕಾಶ ಕೊಡ್ತಾ ಇಲ್ಲ ಅಂತ.
ಕೊಡಬೇಕು ಸರ್, ಕೊಡ್ತಾನೆ ಇಲ್ವಲ್ಲ.
ಹಾಂ.
ಸದ್ಯ ನಾಯಿ ಮರಿನ್ ಮಾಡಿಲ್ಲ ಅವ್ರ ಮನೇಲಿ, ನಾಯಿ ಮರಿನ ಇನ್ನೆಲ್ಲರೂ ಮಾಡ್ಬಿಟ್ಟವ್ರು ಅವರು. ಹ್ಞೂ M L C M L A ಅವ್ರ ಮನೆ ಯಾರನ್ನು ಬಿಟ್ಟಿಲ್ಲ. ದೇವೇಗೌಡರ ಬಗ್ಗೆ ಸಿಕ್ಕಾಪಟ್ಟೆ ಗೌರವ ಇದೆ. ಹಂಗಂದ್ ಮಾತ್ರಕ್ಕೆ ಈ ವಯಸ್ಸಿನಲ್ಲಿ ಇಬ್ಬರು ಗನ್ಮ್ಯಾನ್ಗಳು ಎತ್ತಿ ನಿಲ್ಲಿಸ್ತಾರೆ. ಅಂತ ವ್ಯಕ್ತಿನ ತಗೊಂಡೋಗಿ ರಾಜ್ಯಸಭೆಯಲ್ಲಿ ನಮ್ಮ ಅಪ್ಪನ್ನೂ ಮಾಡಿದ್ದೀನಿ ಈ ವಯಸ್ಸಲ್ಲಿ ಅಂತ ಪ್ರೊಜೆಕ್ಟ್ ಮಾಡ್ಕೊಂಡಿದೆಯಲ್ಲ, ತಪ್ಪೋದು.